ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು ಪುಂಡಿ ಪಲ್ಯ ಮಾಡೋದನ್ನು ನೋಡೋಣ್ರಿ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಯಾವ ರೀತಿ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇವಾಗ ಒಂದು 2 ಕಟ್ಟಾಗೋಷ್ಟು ಪುಂಡಿ ಸೊಪ್ಪನ್ನು ಕ್ಲೀನಾಗಿ ಬಿಡಿಸ್ಕೊಂಡು ತೊಳ್ಕೊಂಡು ಈ ರೀತಿ ನೀರು ಬಸ್ಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡು ನೋಡಿರಿ. ನೀರು ಚಲೋ ಹೊತ್ತಂಗೆ ನೀರೆಲ್ಲ ಹೋಗೈತಿ ನೋಡಿರಿ. ಈಗ ಈ ರೀತಿ ಸೊಪ್ಪು ಬಂದೈತಿ. ಈಗ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡಿದ್ದಾಗೈತಿ. ಇವಾಗ ಕುಕ್ಕರ್ನಾಗ ನೀರು ಬಿಸಿ ಮಾಡೋಕೆ ಇಟ್ಬಿಡೋಣ್ರಿ. ಇವಾಗ ನೀರು ಬಿಸಿ ಆದಮೇಲೆ ಇವೇನು ಪುಂಡಿ ಸೊಪ್ಪು ಇರುತ್ತಲ್ಲ, ಪುಂಡಿ ಸೊಪ್ಪನ್ನು ಎಲ್ಲವನ್ನು ಹಾಕ್ಕೊಂಬಿಡೋಣ್ರಿ ಇದ್ರ ಮೇಲೆ. ಈಗ ನೋಡಿ, ಎಲ್ಲ ಪುಂಡಿ ಸೊಪ್ಪನ್ನು ನೀರಾಗ ಬಿಸಿ ನೀರಾಗ ಹಾಕಿದ್ನ್ಯಾಗ ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಪುಂಡಿ ಸೊಪ್ಪನ್ನು. ಇವಾಗ ಸ್ವಲ್ಪ ಶೇಂಗಾ ಕಾಳನ್ನು ಹಾಕೋಣನ್ರಿ. ಸ್ವಲ್ಪ ಒಂದು 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಹಾಕೋಣ. ಇವಾಗನ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕೋಣ ನೋಡ್ರಿ ಇಲ್ಲಿ ನಾನು. ಈಗ ಎಲ್ಲ ಹಾಕಿದ ಮೇಲೆ ಒಂದು ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಮುಚ್ಚಳ ಮುಚ್ಚಿ ಒಂದು 3 ಸೀಟಿ ಮಾಡಿಸ್ಕೊಂಬಿಡೋಣ್ರಿ. ಇದನ್ನ ಕುಕ್ಕರ್ನ ಒಂದು 3 ಸೀಟಿಯರ ಮಾಡಿಸ್ಕೋಬೇಕಾಕತಿ. ಮೀಡಿಯಮ್ ಉರಿಯಾಗ 3 ಸೀಟಿ ಮಾಡಿಸ್ಕೋಬೇಕಾಕತ್ರಿ ಇದನ್ನೀಗ. ಇವಾಗ ನೋಡ್ರಿ, 3 ಸೀಟಿ ಮಾಡಿಸ್ಕೊಂಡಿದ್ದಾಗಿತ್ತು. ಇವಾಗ ಪುಂಡಿ ಪಲ್ಯನೂ ಚಲೋ ಹೊತ್ತಂಗೆ ಈ ರೀತಿ ನೋಡಿ ಕುದ್ದೈತಿ. ಇವಾಗ ಶೇಂಗಾ ಕಾಳು ಎಲ್ಲ ಕುದ್ದೈತಿ. ಇವಾಗ ಈಗ ನೋಡ್ರಿ ನೀಟಾಗಿ ಕುದ್ದೈತಿ. ಈಗ ಇದ್ರಾಗ ನೀರು ಏನಿರ್ತೈತಲ್ರಿ ಕುಕ್ಕಾಗ ನೀರು, ಅದನ್ನ ಬಸ್ಕೊಂಡ್ಬಿಡೋಣ್ರಿ. ಇವಾಗ ಎಲ್ಲ ನೀಟಾಗಿ ಬಸ್ಕೊಂಬಿಡೋಣ. ಬಸ್ಕೊಂಡು ಇದನ್ನ ನೀಟಾಗನ ಮುಗಿಸ್ಕೊಂಬಿಡೋಣ್ರಿ. ಆಮೇಲೆ ಈಗ ನೋಡ್ರಿ ಬಸ್ಕೊಂಡಿದ್ದಾಯ್ತು. ಇವಾಗ ಆ ನೀರನ್ನು ಚೆಲ್ಲಿ ಬಿಡೋಣ್ರಿ, ಅದೇನು ವೇಸ್ಟ್ ನೀರದು. ಇವಾಗ ನೀಟಾಗನ ಎಲ್ಲ ಪುಂಡಿ ಸೊಪ್ಪನ್ನ ನೀಟಾಗಿ ಇದನ್ನ ಮುಗಿಸ್ಕೊಂಬಿಡೋಣ್ರಿ ಈ ರೀತಿ. ಏನು ನೋಡ್ರಿ ಸಾಫ್ಟ್ ಆಗೋಕೆ ಬಂತಿದು. ಎಷ್ಟು ಸಾಫ್ಟ್ ಆಕೈತಲ್ಲ ಪುಂಡಿ ಪಲ್ಯ ಅಷ್ಟು ಟೇಸ್ಟಿಯಾಗಿ ಬರ್ತೈತೆ ನೋಡ್ರಿ. ಇದು 2 ದಿನ ಇಟ್ಟರು ಕೆಡೋದಿಲ್ಲ ನೋಡ್ರಿ. ಹೊರಗಡೆನೆ ಸ್ವಲ್ಪ ಹುಳಿ ಇರ್ತೈತಲ್ಲ, ಹೀಗಾಗಿ 2 ದಿನ ಹೊರಗಡೆ ಇಟ್ಟರು ಕೆಡೋದಿಲ್ಲ ಪುಂಡಿ ಪಲ್ಯ. ಏನು ನೋಡ್ರಿ ಎಲ್ಲ ಮುಗಿಸ್ಕೊಂಡಿದ್ದು ಆಯ್ತು. ಇವಾಗ ಈಗ ಅದನ್ನ ಮತ್ತೆ ವಾಪಸ್ಸು ಕುಕ್ಕರನ್ನ ಗ್ಯಾಸಿನ ಮೇಲೆ ಇಟ್ಕೋಣ. ಗ್ಯಾಸಿನ ಮೇಲೆ ಇಟ್ಕೊಂಡು ಸ್ವಲ್ಪ ನೀರು ಹಾಕೋಣ್ರಿ. ಮತ್ತೆ ನೀರು ಹಾಕೋಬೇಕಾಕತಿ. ಸ್ವಲ್ಪ ಬಿಸಿನೀರು ಹಾಕ್ಕೋಬೇಕಾಕತಿ. ನಾ ಬಿಸಿನೀರು ಹಾಕೋಣಿರಲಿ, ತಣ್ಣೀರು ಹಾಕ್ಕೊಂಡಿಲ್ಲ. ಸ್ವಲ್ಪ ಮೊದಲೇನ ಬಿಸಿ ನೀರು ಕಾಯಕ್ಕೆ ಇಟ್ಟಿದ್ನೇನ, ಅದ ಬಿಸಿನೀರನ್ನ ಇದಕ್ಕೆ ಹಾಕ್ಕೊಂಡ್ಬಿಟ್ನ್ರಿ. ಇವಾಗ ಈಗ ಬಿಸಿನೀರು ಹಾಕಿದ ಮ್ಯಾಗೆ ಒಂದು ಚಲೋ ಹೊತ್ತಂಗನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಸ್ವಲ್ಪ ಕುದಿಬೇಕ್ರಿ ಅದು. ಇವಾಗ ನೋಡಿ ಸ್ವಲ್ಪ ಕುದಿಯಾಕ ಕುಂತೈತಿ. ಇವಾಗ ಕರ್ಬೇವು ಹಾಕೋಣನ್ರಿ ಸ್ವಲ್ಪ.
ಈ ಸ್ವಲ್ಪ ಜಜ್ಜಿದಂಥ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಬಿಡೋಣ್ರಿ. ಇವಾಗನೂ ಕುದಿ ಮುಂದೆನೂ ಹಾಕ್ಕೊಂಡೀನಿ, ಇವಾಗನೂ ಕೂಡ ಬೆಳ್ಳುಳ್ಳಿನ ಪೇಸ್ಟ್ ಹಾಕ್ಕೊಂತೇನೆ ನೋಡ್ರಿ ನಾ ಇಲ್ಲೇ. ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಬಿಡೋಣ್ರಿ. ಇವಾಗ ಉಪ್ಪಿಟ್ಟು ರವೆ ಹಾಕ್ಕೊಂತೇನೆ ನೋಡ್ರಿ ನಾ ಇಲ್ಲಿ. ಒಂದು 3 ಚಮಚ ಆಗುವಷ್ಟು ಉಪ್ಪಿಟ್ಟು ರವೆ ಹಾಕ್ಕೊಂಡೆ ನೋಡ್ರಿ ಇಲ್ಲಿ. ನೀವು ಬಾಂಬೆ ರವೆನೂ ಕೂಡ ಹಾಕ್ಕೋಬೋದು. ನಾನು ಇವಾಗ ಒಂದು 3 ಚಮಚ ಆಗುವಷ್ಟು ಉಪ್ಪಿಟ್ಟು ರವೆ ಹಾಕ್ಕೊಂಡೆ. ಉಪ್ಪಿಟ್ಟು ರವೆ ಹಾಕಿದ ಮೇಲೆ ಒಂದು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಚಲೋ ತಂಗ ಕುದಿಬೇಕು ರೀ ಅದು. ಈಗ ನೋಡ್ರಿ ಕುದಿ ಹಾಕೊಂತೈತಿ. ಇವಾಗ ಇಷ್ಟು ಮಿಕ್ಸ್ ಮಾಡ್ಕೋಬೇಕಾಕೈತಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣನ್ರಿ. ಏನ್ರ ಉಪ್ಪನ್ನು ಹಾಕಿದ ಮ್ಯಾಗ ಒಂದು ಚಲೋ ತಂಗ ಮಿಕ್ಸ್ ಕೊಟ್ಬಿಡೋಣ ಇದಕ್ಕೆ. ಎಷ್ಟು ಚಲೋ ತಂಗ ಕುದೀತೈತಲ್ಲ ಇದು ಪುಂಡಿ ಸೊಪ್ಪು ಅಷ್ಟು ಟೇಸ್ಟಿಯಾಗಿ ಬರ್ತೈತೆ ರೀ. ಮತ್ತು ಭಾಳ ಸಾಫ್ಟ್ ಆದಷ್ಟು ಟೇಸ್ಟಿಯಾಗಿ ಬರ್ತೈತಿ. ರೊಟ್ಟಿ ಅಂಕರು ಸೂಪರದ ಕಾಂಬಿನೇಷನ್ ನೋಡ್ರಿ ಇದು. ಇವಾಗ ಒಂದು 1/4 ಚಮಚ ಅರಿಶಿನ ಪೌಡ್ರ್ ಹಾಕೊಂಬಿಡೋಣ್ರಿ ಕಲರಿಗೆ. ಈಗ ಅರಿಶಿನ ಪೌಡ್ರ್ ಹಾಕಿದ ನಂತರ ಒಂದು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡೋಣ. ರೆಡಿ ಆಯ್ತು ನೋಡ್ರಿ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಆದಂತಹ ಪುಂಡಿ ಪಲ್ಯ ರೆಡಿ ಆಯಿತು. ನೀವು ಕೂಡ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಜೋಳದ ರೊಟ್ಟಿ ಜೊತೆ ಇದದ್ದು ಟೇಸ್ಟ್ ನೋಡ್ರಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣನ್ರಿ. ಇದು ಹಸಿ ಎಣ್ಣೆ ರೀ, ಇದು ಕಾಸಿಲ್ಲ, ಇದನ್ನ ಹಸಿ ಎಣ್ಣೆ ಹಾಕೋಬೇಕಾಕತಿ. ಇವಾಗ ನಾನು 1 ಚಮಚ ಆಗುವಷ್ಟು ಹಸಿ ಎಣ್ಣೆ ಹಾಕೋಣ ನೋಡ್ರಿ ಇಲ್ಲಿ. ಯಾವುದಾದ್ರೂ ಹಾಕೋಬೋದು ನೀವು. ಈಗ ನೋಡ್ರಿ ಹಸಿ ಎಣ್ಣೆ ಹಾಕಿದ ಮೇಲೆ ಒಂದು ಚಲೋ ಹೊತ್ತಂಗನ ಮಿಕ್ಸ್ ಮಾಡ್ಕೊಂಬರೋಣ್ರಿ. ಈಗ ರೆಡಿ ಆಯ್ತು ನೋಡ್ರಿ ಇದು ಪುಂಡಿ ಪಲ್ಯ. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ರೆಡಿ ಆದಂಗೆ ಆಯ್ತು. ಇವಾಗ ಹೊರಗಡೆ ಇಟ್ಟರು ಸುಧಾ ಕೆಡೋದನ್ನೇ ಇಲ್ಲ ನೋಡ್ರಿ. ಒಂದು 3ರಿಂದ 4 ದಿನ ಆದರೂ ಇಡ್ಬೋದು ಇದನ್ನ. ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಡೋಣ್ರಿ. ಬೆಲ್ಲ ಹಾಕಿದ ಮ್ಯಾಗ ಒಂದು ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಬೆಲ್ಲ ಹಾಕೋದ್ರಿಂದ ರುಚಿ ಹೆಚ್ಚಿಗೆ ಆಕೈತಿ ಅದು. ಯಾಕೆ ಪುಂಡಿ ಸೊಪ್ಪು ಹುಳಿ ಇರ್ತೈತಲ್ಲ, ಹಿಂಗಾಗಿ ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಟೇಸ್ಟ್ ಬ್ಯಾಲೆನ್ಸ್ ಆಕೈತೆ ನೋಡ್ರಿ. ಇವಾಗ ಸ್ವಲ್ಪ ಮುಚ್ಚಳ ಮುಚ್ಚಿಟ್ಟು ಒಂದು ಕುದಿ ಕುದಿಸ್ಕೊಂಬಿಡ್ಬೇಕಾಕೈತೆ ನೋಡ್ರಿ. ಇವಾಗ ರೆಡಿ ಆಯ್ತು ನೋಡ್ರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂತಹ PundiPalyaRecipe ರೆಡಿ ಆಯ್ತು. ರೊಟ್ಟಿ ಜೊತೆ, ಜೋಳದ ರೊಟ್ಟಿ ಜೊತೆ ತಿನ್ನಾಕ ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿರಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನೋಡಿದಂತಹ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದ. ಇನ್ನೊಂದು ಸಿಂಪಲ್ಲಾದ ಅಡುಗೆಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನನ್ನೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.